ರಾಜ್ಯ ರಾಜಕಾರಣದಲ್ಲಿ ರಸಗೊಬ್ಬರದ ಫೈಟ್ ದಿನೇ ದಿನೇ ತಾರಕಕ್ಕೇರಿದೆ. ಇದೇ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ನಿಗಿ ನಿಗಿ ಕೆಂಡವಾಗಿರುವಂತಹ ಬಿಜೆಪಿ ಯೂರಿಯಾ ಮಾಫಿಯಾ ಬಾಂಬ್ ಹಾಕಿದ್ದು ಕೃತಕ ಅಭಾವದ ಆರೋಪವನ್ನ ಮಾಡಿದೆ. ರಸಗೊಬ್ಬರ ಕೊರತೆ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕೃತಕ ಬಾಂಬ್. ರಾಜ್ಯದಲ್ಲಿ ಯೂರಿಯಾ ಮಾಫಿಯಾ, ಬಿಜೆಪಿ ಗಂಭೀರ ಆರೋಪ. ಮಾಫಿಯಾಗೆ ಮಣಿದು ರಾಜ್ಯದಲ್ಲಿ ರಸಗೊಬ್ಬರ ಕೃತಕ ಕೊರತೆ. ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ರಸಗೊಬ್ಬರ ಹಾಗೂ ಬಿತ್ತನೆ ಬೀಜದ ವಿಚಾರದಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ವಾಕ್ಸಮರ ಜೋರಾಗಿ ನಡೆಯುತ್ತಿದೆ. ರಾಜ್ಯಕ್ಕೆ ಮುಂಗಾರು ಮೊದಲೇ ಪ್ರವೇಶ ಮಾಡಿದ್ದು ರೈತ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳು ಶುರು ಮಾಡಲು ಕಾರಣವಾಯಿತು. ಆದರೆ ಮಳೆ ಮತ್ತು ಭೂಮಿ ಹದ ಇರುವಾಗಲೇ ಬಿತ್ತಬೇಕು ಅಂದುಕೊಂಡ ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರದ ಸಮಸ್ಯೆ ಕಾಡಲು ಶುರುವಾಗಿದೆ. ಈ ಸಮಸ್ಯೆ ಶುರುವಾಗಿ ವಾರ ಕಳೆದ್ರು ಆಡಳಿತ ವಿಪಕ್ಷಗಳು ಕೇವಲ ಆರೋಪ ಪ್ರತ್ಯಾರೋಪದಲ್ಲಿ ಕಾಲ ಕಳೆಯುತ್ತಿವೆ. ಸಿದ್ದರಾಮಯ್ಯ ಸರ್ಕಾರ ಕೇಂದ್ರಕ್ಕೆ ಎಷ್ಟು ಗೊಬ್ಬರ ಬೇಕು ಅನ್ನೋ ಮಾಹಿತಿಯನ್ನ ಕೊಟ್ಟಿಲ್ಲ. ಜೊತೆಗೆ ಕೇಂದ್ರ ಸರ್ಕಾರ ಪೂರೈಕೆ ಮಾಡ್ತಿರೋದನ್ನ ರೈತರಿಗೆ ಕೊಡಲು ಈ ಸರ್ಕಾರ ವಿಫಲ ಆಗಿದೆ. ಸುಖ ಸುಮ್ಮನೆ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ದಾರೆ ಅಂತ ಸಿಸಿ ಪಾಟೀಲ್ ಇದ್ದು ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ.
ಆಮೇಲೆ ಕೇಂದ್ರದಿಂದ ಬಿಡುಗಡೆಯಾದಂಥ ರಸಗೊಬ್ಬರಗಳು how many metric tons ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಆಯಿತು, ಯಾರ್ಯಾರಿಗೆ ಕೊಟ್ಟರು ಅನ್ನೋದನ್ನು ರಾಜ್ಯ ಸರ್ಕಾರನೂ ತಿಳಿಸಿ ಹೇಳ್ಬೇಕಾಗತ್ತೆ. ಗೊಬ್ಬರ ಕೊರತೆ ಐತೆ ಅಂತ ಬರೀ ಕೇಂದ್ರದ ಮೇಲೆ ಆರೋಪ ಮಾಡಿದ್ರೆ ಸರಿ ಆಗೋದಿಲ್ಲ. ಬಂದಂಥ ಗೊಬ್ಬರದ ರಸಗೊಬ್ಬರದ ವಿತರಣೆ ಎಲ್ಲೆಲ್ಲಿ ಆಗಿದೆ, whether it is sold in the black market or to the any cooperative sectors ಅನ್ನೋದನ್ನು ರಾಜ್ಯ ಸರ್ಕಾರ ಮಾಹಿತಿ ನೀಡಿದಾಗ ಸತ್ಯಾಂಶ ಹೊರಗೆ ಬರುತ್ತೆ.
ಪೂರೈಸಲಿಕ್ಕೆ ಕೇಂದ್ರ ಸರ್ಕಾರನೂ ಸಜ್ಜಾಗಿರುತ್ತೆ. ಅದಕ್ಕೆ ಬೇಕಾಗಿರೋ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ತಯಾರಿದ್ದಾರೆ. ಈ ವಿಚಾರದಲ್ಲಿ ಈಗಾಗಲೇ ಕೇಂದ್ರದಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಬಸವರಾಜ ಬೊಮ್ಮಾಯಿಯವರು, ಅವರು ಸಹ ನಡ್ಡಾ ಅವರನ್ನ, ನಮ್ಮ ಕೇಂದ್ರ ಸಚಿವರಾಗಿರುವಂಥ ನಡ್ಡಾಜಿ ಅವರನ್ನ ಮೀಟಾಗಿ ನಮ್ಮ ರಾಜ್ಯದ ಇನ್ನ ಹೆಚ್ಚಿನ ಬೇಡಿಕೆ ಇದೆ, ಅದಕ್ಕೆ ಆ ಬೇಡಿಕೆಯನ್ನ ಪೂರೈಸ್ಕೊಡಿ ಅಂತ ಕೇಳಿದಾಗ ಅವರು ಒಪ್ಪಿ ಅದನ್ನು ಪೂರೈಸ್ಕೊಡ್ಲಿಕ್ಕೆ ಇನ್ನು ಹೆಚ್ಚಿನ ಅವಶ್ಯಕತೆಯನ್ನು ಕೊಡಲಿಕ್ಕೆ ತಯಾರಾಗಿದ್ದಾರೆ.
ಇತ್ತ ಸಿಸಿ ಪಾಟೀಲ್ ಸೇರಿದಂತೆ ಬಿಜೆಪಿಯ ನಾಯಕರು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ. ಬಿಜೆಪಿ ನಡೆಯನ್ನ ಖಂಡಿಸಿರುವ ಸಿಎಂ ಸಿದ್ದರಾಮಯ್ಯ, ಕೇಂದ್ರ ಸರ್ಕಾರ ನಮಗೆ ರಸಗೊಬ್ಬರ ಹಾಗೂ ಬೀಜ ಸರಿಯಾಗಿ ಸರಬರಾಜು ಮಾಡದ ಪರಿಣಾಮ ರಾಜ್ಯದಲ್ಲಿ ಈ ಸಮಸ್ಯೆ ತಲೆದೂರಿದೆ ಅಂತ ಸರಣಿ ಪೋಸ್ಟ್ ಅನ್ನ ಎಕ್ಸ್ ಅಲ್ಲಿ ಮಾಡಿದ್ದಾರೆ.
ರಾಜ್ಯ ಬಿಜೆಪಿ ನಾಯಕರಿಗೆ ರೈತರ ಸಮಸ್ಯೆ ಬಗೆಹರಿಯುವುದು ಬೇಕಾಗಿಲ್ಲ, ರಾಜಕೀಯ ಬೇಕಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡ್ತಿದ್ದಾರೆ. ಮೊದಲು ಕೇಂದ್ರ ಮನವೊಲಿಸಿ ರಸಗೊಬ್ಬರ ಕೊಡಿಸಲಿ ಅಂತ ಸವಾಲ್ ಹಾಕಿದ್ದಾರೆ.
ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಕರಿಸಬೇಕು, ನಮಗೆ ಕೊಡಬೇಕಾದಂಥದ್ದಷ್ಟನ್ನು ಕೂಡ ಅವರು ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಕೊಡಬೇಕು.
ಅಲ್ಲ, ಕಾಳಸಂತೆಕೋರವ್ರನ್ನ ಮಟ್ಟ ಹಾಕ್ತಿಲ್ಲ, ಅವ್ರನ್ನ ಅವಾಯ್ಡ್ ಮಾಡ್ತಿಲ್ಲ ಅಂತ.
ಇಲ್ಲ, ಮಾಡೇ ಮಾಡ್ತೀವಿ. ಅವ್ರ ಮೇಲೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದಾರಲ್ಲ ಸಚಿವರಿಗೆ, ಈಗ ಕೃಷಿ ಸಚಿವರು ಹೇಳಿದ್ದಾರೆ. ಅವ್ರ ಮೇಲೆ ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿರ್ಬೋದು, ತಾಲೂಕದಲ್ಲಿರ್ಬೋದು, ಎಲ್ಲಿ ಆ ರೀತಿ ನಡೀತಾ ಇದೆ ಅಂತ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ದಾರೆ.
ಸರ್, ಸಚಿವರು ಇಲ್ಲಿ ಕೂತ್ಕೊಂಡೇ ಮಾತಾಡ್ತಾರೆ ಸರ್, ಪ್ರವಾಸ ಮಾಡ್ತಿಲ್ಲ, ಇಲ್ಲೆಲ್ಲ ಸಮಸ್ಯೆ ಆಗಿದೆ ಅನ್ನುವಂಥ ಅದೊಂದು ಆರೋಪ.
ಅಲ್ಲ, ಅವರು ಇಲ್ಲಿ ಈಗ ಇಡೀ ರಾಜ್ಯ ನೋಡಬೇಕಲ್ಲ, ಪ್ರವಾಸ ಒಂದು ಕಡೆ ಹೋಗೋದ್ರಾಗೋದಿಲ್ಲ, ರಾಜ್ಯ ನೋಡಬೇಕು.
ನಿಮಗೆ ಬೇಕಾದ್ರೆ ಸ್ಟಾಟಿಸ್ಟಿಕ್ಸನ್ನು ಕೊಡ್ತೀನಿ ನಾನು. ಲಾಸ್ಟ್ ಟೈಮ್ ಇದ್ರಾಗೂ ಕೂಡ ಇದು ಆಯಿತು, ನಿಮ್ಮ ಕ್ಯಾಬಿನೆಟ್ನಲ್ಲಿ ಕೂಡ ಇವರು ಬ್ರೀಫಿಂಗ್ ಮಾಡಿದ್ರು. ಯಾರು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಚಲುವರಾಯಸ್ವಾಮಿ ಅವರು, ಈ ಸಲ ಯೂರಿಯಾ ಸಮಸ್ಯೆ ಆಗುತ್ತೆ, ಕೇಂದ್ರ ಸರ್ಕಾರ ಇಷ್ಟು ಕಡಿಮೆ ಕೊಡ್ತಾ ಇದೆ, ಎಲ್ಲವನ್ನು ಬ್ರೀಫ್ ಮಾಡಿದ್ದಾರೆ. ಅದ್ರಾಗ ಏನಿದೆ, ಇಷ್ಟು ಕೀಳು ಮಟ್ಟದ್ದು ತಾವು ಕಡಿಮೆ ಕೊಟ್ಟು ಈ ರೀತಿ ಕೀಳು ಮಟ್ಟದ ಅಪಪ್ರಚಾರ ಮಾಡೋದು ಇದು ಬಹುಶಃ ಅಧೋಗತಿ ತೋರಿಸ್ತದೆ ಅವ್ರದ್ದು.
ಒಟ್ಟಾರೆ ಆಡಳಿತ ಮತ್ತು ವಿಪಕ್ಷಗಳು ಸೇರಿ ರೈತರ ಸಮಸ್ಯೆಯನ್ನ ಬಗೆಹರಿಸುವುದನ್ನ ಬಿಟ್ಟು ಇದರಲ್ಲೂ ರಾಜಕೀಯ ಪ್ರಾಫಿಟ್ ನೋಡ್ತಾ ಇರುವುದಕ್ಕೆ ರೈತರು ಶಾಪ ಹಾಕ್ತಿರೋದು ಸುಳ್ಳಲ್ಲ. Maruti Pavagada, political bureau, guarantee news, Bengaluru.